ಕೋಲಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆ ಸಹಯೋಗದೊಂದಿಗೆ ಆಯೋಜಿಸಲಾಗಿರುವ ಮೂರು ದಿನಗಳ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮತ್ತು ಸಾವಯವ ಮೇಳಕ್ಕೆ ವಿಧಾನ ಪರಿಷತ್ ಸದಸ್ಯ ಗೋವಿಂದರಾಜು ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ಅಪರ ಜಿಲ್ಲಾಧಿಕಾರಿ ಮಂಗಳ, ನಗರಸಭೆ ಅಧ್ಯಕ್ಷೆ ಕೆ ಲಕ್ಷ್ಮೀದೇವಮ್ಮ, ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷ ವಡಗೂರು ಡಿಎಲ್ ನಾಗರಾಜ್ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ಸಿರಿಧಾನ್ಯ ಹಾಗೂ ಫಲಪುಷ್ಪ ಪ್ರದರ್ಶನ ಏರ್ಪಡಿಸಲಾಗಿತ್ತು.
ಮತ್ತು ಪೌಷ್ಟಿಕತೆ ಭದ್ರತೆ ಯೋಜನೆ
ದೂರದರ್ಶನದೊಂದಿಗೆ ಕೃಷಿ ಜಂಟಿ ನಿರ್ದೇಶಕಿ ಸುಮಾ, ಆಹಾರ ಮತ್ತು ಪೌಷ್ಟಿಕತೆ ಭದ್ರತೆ ಯೋಜನೆಯಡಿ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ. ಪೌಷ್ಟಿಕ ಹಾಗೂ ಗುಣಮಟ್ಟದ ಆಹಾರ ಎಲ್ಲರಿಗೂ ದೊರೆಯಬೇಕು ಎಂದರು.
ಪಡೆದಿದ್ದಾರೆ ಮತ್ತು ಪ್ರಗತಿಪರ ರೈತರು ಯಾರ್ಯಾರಿದ್ದಾರೆ ಅವರುಗಳನ್ನು ನಾವು ಸಾಂಕೇತಿಕವಾಗಿ ಇಲ್ಲಿ ಸನ್ಮಾನ ಕೂಡ ಮಾಡಿದ್ದೀವಿ. ನಮ್ಮ ರೈತರಿಗೆ ಹೆಚ್ಚು ಹೆಚ್ಚಿನದಾಗಿ ಇನ್ನು ನಾವು ಸಾವಯವ ಪದಾರ್ಥಗಳಾಗ್ಬೋದು ಅಥವಾ ಸಿರಿಧಾನ್ಯಗಳನ್ನು ಬೆಳೆಯಲು ಉತ್ತೇಜನ ನೀಡಲು ಅವರುಗಳನ್ನು ನಾವು ಸನ್ಮಾನ ಮಾಡಿದ್ದೇವೆ.
ನಾವೀಗ ಸಿರಿಧಾನ್ಯ
ಕೃಷಿಕ ರಮೇಶ್ ನಾಯಕ್, ಈ ಮೇಳದಲ್ಲಿ ಕೃಷಿ ಪರಿಕರಗಳು, ಹೊಸ ಬೆಳೆಗಳ ಆವಿಷ್ಕಾರ ಮತ್ತು ಬೆಳೆ ರೋಗಗಳ ಬಗ್ಗೆ ಮುನ್ನೆಚ್ಚರಿಕೆ ಕುರಿತು ಮಾಹಿತಿ ಪಡೆದುಕೊಂಡಿದ್ದೇವೆ ಎಂದು ಹೇಳಿದರು.
ಆಗೋಲ್ಲ, ಸಿಗುವುದಿಲ್ಲ. ಇಲ್ಲಿ ಬಂದಿದ್ದಕ್ಕೆ ಎಲ್ಲವನ್ನು ಪರಿಚಯ ಆಯಿತು, ಯಾವುದು ಮಾಡಬೇಕು ಅಂತ. ಮತ್ತು ಕೃಷಿ ಹೊಂಡಗಳು ಮತ್ತು ರೈತರು ಅತಿ ಮುಖ್ಯವಾಗಿರ್ತಕ್ಕಂಥ ತರಕಾರಿಗಳು, ತೋಟಗಾರಿಕೆ ಮತ್ತು ಅರಣ್ಯ ಇಲಾಖೆಯದು ಎಲ್ಲ ನೋಡಿ ಭಾಳ ಸಂತೋಷ ಆಯಿತು.
ಸ್ವಸಹಾಯ ಸಂಘ ಸದಸ್ಯೆ ಆಶಾ ಮನೆಯಲ್ಲಿ ತಯಾರಿಸಿದ ಹಪ್ಪಳ, ಸಂಡಿಗೆ ಮುಂತಾದ ಉತ್ಪನ್ನಗಳನ್ನು ಈ ಮೇಳದಲ್ಲಿ ಮಾರಾಟ ಮಾಡುತ್ತಿದ್ದು, ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ದೊರೆಯುತ್ತಿದೆ ಎಂದು ತಿಳಿಸಿದರು.
ನಮ್ಮಲ್ಲಿ ಬರೀ ಅಕ್ಕಿ ಹಪ್ಪಳನೇ ಅಲ್ದಿರ ಅದರಲ್ಲಿ ತುಂಬ ವೆರೈಟೀಸ್ ಸಿಗ್ ಹಪ್ಪಳಗಳು ಸಿಗತ್ತೆ. ಜೊತೆಗೆ ಈಗ ಆರೋಗ್ಯದ ದೃಷ್ಟಿಯಿಂದ ಸಿರಿಧಾನ್ಯದ ಹಪ್ಪಳಗಳು, ರಾಗಿ ಹಪ್ಪಳ, ಜೋಳ ಆ ಥರ ಎಲ್ಲ ಹಪ್ಪಳಗಳೆಲ್ಲ ಸಿಗತ್ತೆ.
ಸಂಪೂರ್ಣ ಮಾಹಿತಿಯನ್ನ ನಮ್ಮ
ಸ್ಥಳೀಯರಾದ ಸೌಮ್ಯ, ಹಣ್ಣು ತರಕಾರಿಗಳಲ್ಲಿ ತಯಾರಿಸಲಾದ ವಿವಿಧ ರೀತಿಯ ಕಲಾಕೃತಿಗಳು ನೋಡುಗರನ್ನು ಆಕರ್ಷಿಸುತ್ತಿದೆ ಎಂದರು.
ಆನೆಗಳ ಆಕೃತಿಗಳು, ಹಾಗೇನೆ ಮನಮೋಹನ್ ಸಿಂಗ್ ಅವರ ಮಣ್ಣಿನ ಆಕೃತಿ, ಆ, ಹಾಗೇನೆ ತರಕಾರಿ ಕೆತ್ತನೆ ಆಗಿರ್ಬೋದು, ವಿವಿಧ ಜಾತಿಯ ಫಲ ಪುಷ್ಪಗಳಾಗಿರ್ಬೋದು, ಹಾಗೇನೆ ವಿವಿಧ ದೇಶಗಳಿಂದ ತರಿಸಲಾಗಿದ್ದಂತಹ ಹಣ್ಣುಗಳಾಗಿರ್ಬೋದು, ಎಲ್ಲವನ್ನು ನೀವು ವೀಕ್ಷಿಸಬಹುದು. ಆ, ಮುಖ್ಯವಾಗಿ ರೈತರಿಗೆ ಎಲ್ಲಾ ತರದ ಯೋಜನೆಗಳ ಬಗ್ಗೆ ಇಲ್ಲಿ ಮಾಹಿತಿ ಒದಗಿಸಿದ್ದಾರೆ.